ನ್ಯಾಯಾಧೀಶರ ಮೇಲೆ ಶೂ ಎಸೆತ ಯತ್ನ ಖಂಡಿಸಿ ಜಿಲ್ಲಾ ವಕೀಲರ ಸಂಘದಿಂದ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆತ ಯತ್ನ ಪ್ರಕರಣ ಖಂಡಿಸಿ ಜಿಲ್ಲಾ ವಕೀಲರ ಸಂಘದ ವತಿಯಿಂದ ನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಜಿಲ್ಲಾ ವಕೀಲರ ಸಂಘದ ಕಚೇರಿಯಲ್ಲಿ ಸಂಘದ ಅಧ್ಯಕ್ಷ ಎಸ್ ನಂಜಯ್ಯ ಅವರ ನೇತೃತ್ವದಲ್ಲಿ ಸಮಾವೇಶಗೊಂಡ ವಕೀಲರು ಅಲ್ಲಿಂದ ಕಾಲ್ನಡಿಗೆಯಲ್ಲಿ ಮೆರವಣಿಗೆ ಹೊರಟು ನ್ಯಾಯಾಲಯ ರಸ್ತೆ, ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಅಲ್ಲಿ ಕೆಲ ಹೊತ್ತು ಪ್ರತಿಭಟನೆ ನಡೆಸಿ ಹೆಚ್ಚುವರಿ ಜಿಲ್ಲಾಧಿಕಾರಿ ಜವರೇಗೌಡ ಅವರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿದರು. ಏನೋ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಎಸ್ ನಂಜಯ್ಯ ಮಾತನಾಡಿ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರಾದ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ವರ್ತನೆಯಿಂದ ನಮಗೆಲ್ಲ ನೋವಾಗಿದೆ. ಆತನ ವಕೀಲ ವೃತ್ತಿಯಿಂದ ವಜಾಗೊಳಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ನಂತರ ವಕೀಲ ಬಿ ಪ್ರಸನ್ನಕುಮಾರ್ ಮಾತನಾಡಿ, ಮನುವಾದಿ ರಾಕೇಶ್ ಕಿಶೋರ್ ಏಕಾಏಕಿ ಭಾರತದಲ್ಲಿ ಸನಾತನ ಹಿಂದೂಗಳ ಮೇಲೆ ದೌರ್ಜನ್ಯ ಸಹಿಸುವುದಿಲ್ಲ ಎಂದು ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಶೂ ಎಸೆಯುವ ಪ್ರಯತ್ನ ಮಾಡಿದ್ದಾನೆ. ಇದು ಭಾರತ ಸಂವಿಧಾನ ವ್ಯವಸ್ಥೆ ತಲೆ ತಗ್ಗಿಸುವ ವಿಚಾರವಾಗಿದೆ. ಇದು ನ್ಯಾಯಾಂಗದ ಮೇಲೆ ಅವಿಶ್ವಾಸ ಮೂಡಿಸುವ ಘಟನೆ ಇದಾಗಿದೆ. ಇನ್ನು ಇಂತಹ ಘಟನೆಯಿಂದ ಸಮಾಜದಲ್ಲಿ ಅಶಾಂತಿ ನಿರ್ಮಾಣ ಆಗುತ್ತದೆ. ಇದನ್ನು ವಕೀಲರ ಸಮುದಾಯ ತೀವ್ರ ಖಂಡಿಸುತ್ತದೆ. ರಾಕೇಶ್ ಕಿಶೋರ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಜಿಲ್ಲಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ದೊಡ್ಡಮೊಳೆ ರಂಗಸ್ವಾಮಿ, ಖಜಾಂಚಿ ರಮೇಶ್, ಹಿರಿಯ ವಕೀಲರಾದ ರಾಮಸಮುದ್ರ ಪುಟ್ಟಸ್ವಾಮಿ, ಯಲಕ್ಕೂರು ಮಲ್ಲಿಕಾರ್ಜುನ ಸ್ವಾಮಿ, ನೋಟರಿ ನಾಗಣ್ಣ ಮತ್ತು ನಾಗಮ್ಮ, ಸುಂದರ, ದೇವರಾಜು, ಇಸಾನ್ ಜಾವೇದ್ ಹಾಗೂ ಜಯಪ್ರಕಾಶ್, ಸಂತೋಷ, ಮಾದೇಶ್ ಉಪಸ್ಥಿತರಿದ್ದರು. ವರದಿ ಹೊಮ್ಮನಂಜುಂಡ ನಾಯಕ, N K S T V, ಚಾಮರಾಜನಗರ.
ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ನಿನ್ನೆ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಯ ಸಮಯದಲ್ಲಿ ಏನು ಒಂದು ದೇವಸ್ಥಾನದ ಏಳು ಅಡಿ ಮೂರ್ತಿಯ ಪ್ರತಿಷ್ಠಾಪನೆಗಾಗಿ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಕೊಟ್ಟಿದ್ರು ಸಹ ಅವರು ಆ ಜಾಗದಲ್ಲಿ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿಲ್ಲ, ಮರುನಿರ್ಮಾಣ ಮಾಡಿಲ್ಲ ಅಂತ ಹೇಳಿ ನಿನ್ನೆ ರಾಕೇಶ್ ಕಿಶೋರ್ ಅನ್ನೋರು ನ್ಯಾಯಾಲಯದಲ್ಲಿ ವಿಚಾರಣೆ ಪ್ರಾರಂಭವಾದ ವೇಳೆದಲ್ಲಿ ವೇಳೆನಲ್ಲಿ ಪ್ರಸ್ತಾಪವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅದು ಸರ್ವೋಚ್ಚ ನ್ಯಾಯಾಲಯದ ವ್ಯಾಪ್ತಿಗೆ ಬರುವುದಿಲ್ಲ, ಎಸ್ I ಎಸ್ಗೆ ಬರುತ್ತೆ ಅಂತ ಹೇಳಿ ನ್ಯಾಯಾಧೀಶರು ಹೇಳುವಂತ ಸಂದರ್ಭಕ್ಕೆ ಏನು ಈ ಮನುವಾದಿ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಏಕಾಏಕಿ ಭಾರತದಲ್ಲಿ ಸನಾತನ ಹಿಂದೂಗಳ ಮೇಲೆ ದೌರ್ಜನ್ಯವನ್ನು ಸಹಿಸೋದಿಲ್ಲ ಅಂತ ಹೇಳಿ, ಅವ್ರ ಮೇಲಿನ ಅವಮಾನ ಸಹಿಸೋದಿಲ್ಲ ಅಂತ ಹೇಳಿ ಒಬ್ಬ ಮೊಬ್ಬಕ್ತನಾಗಿ ಇಡೀ ರಾಷ್ಟ್ರದ ಪರಮೋಚ್ಚ ಅಧಿಕಾರವುಳ್ಳ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಬೂಟು ಎಸೆಯುವ ಪ್ರಯತ್ನವನ್ನ ಮಾಡ್ತಾರೆ. ಇದು ನಮ್ಮ ಇಡೀ ಭಾರತದ ಸಂವಿಧಾನ ವ್ಯವಸ್ಥೆಯೇ ತಲೆ ತಗ್ಗಿಸ್ತಕ್ಕಂಥದ್ದು. ಯಾವ ವ್ಯಕ್ತಿ ಸಂವಿಧಾನದ ರಕ್ಷಣೆಯನ್ನ ಮಾಡಬೇಕು, ಅದೇ ವ್ಯಕ್ತಿ ಇವತ್ತು ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಪರಿಹಾರ ನನ್ನ ಪರವಾಗಿ ಸಿಕ್ಲಿಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಭಾರತದ ಸರ್ವೋಚ್ಚ ನ್ಯಾಯಾಧೀಶರ ಮೇಲೆ ಬೂಟು ಎಸೆಯುವ ಪ್ರಯತ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಅಮಾನವೀಯ ಘಟನೆ ಮತ್ತು ಇದನ್ನ ನಮ್ಮ ಇಡೀ ವಕೀಲ ಸಮುದಾಯ ಖಂಡನೆಯನ್ನು ವ್ಯಕ್ತಪಡಿಸುತ್ತೆ. ಈ ರೀತಿಯ ಘಟನೆಗಳು ಸಾಮಾಜಿಕವಾಗಿ ತುಂಬಾ ಖಂಡನೀಯ ವ್ಯವಸ್ಥೆಯನ್ನ ನಾವು ಇವತ್ತು ತೋರಿಸ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ಇಂತಹ ಘಟನೆಗಳಿಂದ ಸಮಾಜದಲ್ಲಿ ಅಶಾಂತಿ ಘಟನೆಗಳು ನಿರ್ಮಾಣ ಆಗುತ್ತೆ. ಸಂವಿಧಾನದ ವ್ಯವಸ್ಥೆಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಅವಿಶ್ವಾಸವನ್ನ ಮೂಡ್ತಕ್ಕಂಥ ಘಟನೆ ಇದು. ಈ ರೀತಿಯ ಒಬ್ಬ ವ್ಯಕ್ತಿ ಒಂದು ಧರ್ಮದ ಪರವಾಗಿ ಮನೋಭಾವನೆಯನ್ನ ಇಟ್ಕೊಂಡು ಇವತ್ತು ಒಂದು ಘಟನೆಯನ್ನ ಮಾಡಿರೋದ್ರಿಂದ ಇಡೀ ಭಾರತದ ಪರಮೋಚ್ಚ ವ್ಯವಸ್ಥೆಯನ್ನ ಹೊಂದಿರತಕ್ಕಂಥ ಸುಪ್ರೀಂ ಕೋರ್ಟ್ನ ಮೇಲೆ ಅವಿಶ್ವಾಸವನ್ನ ತಾಳುವಂತ ಒಂದು ಪ್ರಯತ್ನ ಆಗಿದೆ. ಇಂತಹ ಪ್ರಯತ್ನಗಳು ಆಗ್ಬಾರ್ದಾಗಿತ್ತು. ಏನೋ ಆ ವ್ಯಕ್ತಿ ನಾನು ಎರಡು ಗುಳಿಗೆ ನುಂಗ್ಕೊಬಿಟ್ಟಿದ್ದೆ, ಆ ನಶೆನಲ್ಲಿದ್ದೆ, ಅದರಿಂದ ನಾ ಮಾಡ್ಬಿಟ್ಟಿದ್ದೀನೇನೋ ಅಂತಕ್ಕಂಥ ಉತ್ತರವನ್ನ ಕೊಡ್ತಾ ಇರಬಹುದು. ಆದ್ರೆ ನಿನ್ನೆ ನಡೆದಂತ ನ್ಯಾಯಾಲಯದ ಒಳಗಡೆ ನಡೆದಂತ ಘಟನೆ ನಮ್ಗೆಲ್ಲ ನೋವಾಗಿದೆ. ಈ ನೋವನ್ನ ನಾವಂತೂ ಸಹಿಸೋದಿಲ್ಲ. ಕೂಡ್ಲೆ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದವರು ಆ ವ್ಯಕ್ತಿಯನ್ನ ವಕೀಲಿಕೆಯಿಂದ ರದ್ದುಪಡಿಸಬೇಕು, ಅವರ ಸನ್ನದನ್ನ ರದ್ದುಪಡಿಸಬೇಕು, ಕೂಡ್ಲೆ ಅವರನ್ನ ಭಾರತದಿಂದ ಹೊರಗಾಕ್ಬೇಕು. ಈ ವ್ಯವಸ್ಥೆ ಆಗಿರೋದ್ರಿಂದ ಏನು ಡಿಫೆನ್ಸ್ ಇದೆ ನಮ್ಮ ಭಾರತದಲ್ಲಿ, ರಕ್ಷಣಾ ವ್ಯವಸ್ಥೆ ಏನಿದೆ, ಈ ರಕ್ಷಣಾ ವ್ಯವಸ್ಥೆಯವರು ಇಂತಹ ಕಿಡಿಗೇಡಿಯನ್ನ ಭಾರತದಿಂದನೇ ಗಡಿಪಾರು ಮಾಡಬೇಕು, ಆತನನ್ನ ಹೊರಗೆ ಕಳಿಸ್ಬೇಕು. ಒಂದ್ ವೇಳೆ ಇದಾಗ್ಲಿಲ್ಲ ಅಂತಂದ್ರೆ ಇಂತಹ ಪುನಃ ಪುನಃ ನಡೆಯುವಂತ ಘಟನೆಗಳಿಂದ ಧರ್ಮ ಧರ್ಮದ ನಡುವೆ ಯುದ್ಧ ಉಟ್ಕೊಳ್ಳುತ್ತೆ, ಬೇರೆ ಬೇರೆ ರೀತಿಯ ಬೇರೆ ಬೇರೆ ಧಾರ್ಮಿಕ ಜನಾಂಗಗಳ ನಡುವೆ ಕಿತ್ತಾಟ ಆಗ್ತದೆ, ಗಲಾಟೆ ಆಗ್ತದೆ, ಅಶಾಂತಿಗೆ ಕಾರಣ ಆಗ್ತದೆ. ಹಾಗಾಗಿ ಇವತ್ತೇನು ರಾಕೇಶ್ ಕಿಶೋರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ನ್ಯಾಯವಾದಿ ಅಂತ ಹೇಳ್ಕೊಳ್ಳೋಕೆ ನಮ್ಗೆ ನಾಚಿಕೆ ಆಗ್ತಾ ಇದೆ. ಅಂತಹ ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ ಘಟನೆಯನ್ನ ನಮ್ಮ ಇಡೀ ವಕೀಲ ಸಮುದಾಯ ಸಹಿಸ್ಕೊಳ್ಳೋದಿಲ್ಲ. ಹಾಗಾಗಿ ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ಜರುಗಿಸಬೇಕು ಅಂತೇಳಿ ಇವತ್ತು ಸಾಂಕೇತಿಕವಾಗಿ ನಾವು ಚಾಮರಾಜನಗರ ಜಿಲ್ಲಾ ವಕೀಲರ ಸಂಘದಿಂದ ಎಲ್ಲ ವಕೀಲ ಮಿತ್ರರು, ಹಿರಿಯ ವಕೀಲರು ಇಂದು ಸಭೆ ಸೇರಿ ನಿರ್ಣಯವನ್ನು ತಕ್ಕೊಂಡು ಆ ನಿರ್ಣಯವನ್ನ ಸರ್ಕಾರಕ್ಕೆ ನಮ್ಮ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರ ಮೂಲಕ, ಡಿಸ್ಟ್ರಿಕ್ಟ್ ಕಲೆಕ್ಟರ್ ಅವರ ಮೂಲಕ ಕೊಡ್ಬೇಕಂತೇಳಿ ಇಲ್ಲಿವರೆಗೆ ಕಾಲ್ನಡಿಗೆ ಜಾಥವನ್ನ ಹಮ್ಮಿಕೊಂಡು ಬಂದಿದ್ದೀವಿ. ಹಾಗಾಗಿ ಬಂಧುಗಳೇ, ಇವತ್ತಿನ ಘಟನೆಯನ್ನ ನಾವೆಲ್ಲ ಯಾರು ಸಹಿಸೋದಿಲ್ಲ. ವಕೀಲರೆಲ್ಲ ಒಂದಾಗಿ ಈ ಒಂದು ಪ್ರತಿಭಟನೆಗೆ ಸಹಕಾರ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ತಲುಪಿಸ್ತೇನೆ. ಮತ್ತು ಈ ವಿಚಾರ
ವಕೀಲರ ಸಂಘದ ವತಿಯಿಂದ ಏನು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ವಿರುದ್ಧ ರಾಕೇಶ್ ಕಿಶೋರ್ ಅಂತಕ್ಕಂಥವನು ಏನು ಘಟನೆ ಬಗ್ಗೆ ಏನು ಸೂ ಎಸೆಯುವ ಪ್ರಯತ್ನ ಮಾಡಿದ್ನೋ ಅವನ ವಿರುದ್ಧ ನಾವು ಪ್ರತಿಭಟನೆಯನ್ನು ನಾವು ಕಾಲ್ನಡಿಗೆ ಜಾಥಾದ ಮೂಲಕ ಬಂದಿದ್ದೀವಿ. ಈ ಕಾಲ್ನಡಿಗೆ ಜಾಥಾದ ಮುಖಾಂತರ ಬಂದು ಅವನ ವಿರುದ್ಧ ಏನು ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಜೊತೆಗೆ ಏನು ನಾವು ಇಲ್ಲಿವರೆಗೆ ವಕೀಲರು ನಾವು ವಕೀಲರಿಗೆ ರಕ್ಷಣೆ ಕೊಡಿ ಅಂತ ಸ್ಟ್ರೈಕನ್ನು ಮಾಡ್ತಾ ಇದ್ದು, ಆದರೆ ಈಗ ನಾವು ವಕೀಲರನ್ನೇ ಒಬ್ಬರನ್ನ ಏನು ಈ ಅಸಭ್ಯ ವರ್ತನೆ ಮಾಡಿದನೋ ಆ ಅಸಭ್ಯ ವರ್ತನೆ ಸರಿಯಲ್ಲ ಅಂತೇಳಿ ನಾವು ವಕೀಲರ ವಿರುದ್ಧ ಆತನ ನಡೆ ಸರಿಯಿಲ್ಲ, ಅವನ ಈ ದೇಶದಿಂದ ಉಚ್ಚಾಟಿಸಿ ಅಂತಕ್ಕಂಥದ್ದು ಅಥವಾ ಗಡೀಪಾರು ಮಾಡಿ ಅಂತಕ್ಕಂಥದ್ದು, ಮತ್ತು ಕೇಂದ್ರ ವಕೀಲರ ಪರಿಷತ್ತಿನಿಂದ ಅವನನ್ನು ರದ್ದತಿ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ ನಾವು ಈ ದಿನ ನಮ್ಮ ವಕೀಲರು ಎಲ್ಲರೂ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಅವನ ಅಸಭ್ಯ ವರ್ತನೆಯಿಂದ ಎಲ್ಲ ನಮ್ಮ ವಕೀಲರಿಗೆ ಮನಸ್ಸಿಗೆ ನೋವಾಗಿದೆ. ಆ ನೋವಿನ ಮುಖಾಂತರ ನಾವು ಅವನನ್ನು ಹೊರ ಹಾಕಬೇಕು ಅಂತ ಹೇಳಿ ನನ್ನ ಈ ಏನು ನನ್ನ ವಕೀಲರ ಸಂಘದ ಮುಖಾಂತರ ನನ್ನ ಒಂದು ತಿಳುವಳಿಕೆಯನ್ನು ಮತ್ತು ಅವನಿಗೆ ಧಿಕ್ಕಾರವನ್ನು ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ರಾಷ್ಟ್ರಪತಿಯವರಿಗೆ ಹಾಗೂ ಪ್ರಧಾನಮಂತ್ರಿಯವರಿಗೆ ಹಾಗೂ ವಕೀಲರ ಪರಿಷತ್ತು ಇಂಡಿಯಾ ಇವರಿಗೆ ರವಾನಿಸಬೇಕೆಂದು ನಾವು ಕೋರ್ ಕೋರ್ತಾ ಇದ್ದೀವಿ ತಮ್ಮಲ್ಲಿ.
ಏನು ಈಗ ಜಿಲ್ಲಾ ವಕೀಲರ ಸಂಘ, ಡಿಸ್ಟಿಕ್ ಚಾಮರಾಜನಗರ ಬಾರ್ ಅಸೋಸಿಯೇಷನ್ ವತಿಯಿಂದ ಈ ಒಂದು ಮೊನ್ನೆ ನಡೆದ ಘಟನೆಯನ್ನು ಖಂಡಿಸಿ ಒಂದು ಮಾನ್ಯ ರಾಷ್ಟ್ರಪತಿಯವರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಮತ್ತು ಅಧ್ಯಕ್ಷರು ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರಿಗೆ ಈ ಒಂದು ತಮ್ಮ ವಿರೋಧವನ್ನು, ಪ್ರತಿಭಟನೆಯನ್ನು ಅವರು ನಾವು ಏನು ಮನವಿ ಕೊಡ್ತೀವಿ ಆ ಮನವಿಯನ್ನು.